प्रणवात्मकाय विश्वसाराय विश्वरूपाय विद्महे।
प्रणवात्मकाय विश्वसाराय विश्वरूपाय विद्महे।
ओ रुद्रप्रियाय रुद्रकृत्याय रुद्रपुत्राय विद्महे।
रुद्रप्रियाय रुद्रकृत्याय रुद्रपुत्राय विद्महे।
सुराराध्याय दैत्यमथनाय ऋषिमखत्राय विद्महे।
सुराराध्याय दैत्यमथनाय ऋषिमखत्राय विद्महे।
धनुष्टङ्कार दुष्टनाशाय धनुसुरत्राय विद्महे।
धनुष्टङ्कारदुष्टनाशाय धनुसुरत्राय विद्महे।
पुण्यनेत्राय पुण्यधर्माय पुण्यरूपाय विद्महे।
पुण्यनेत्राय पुण्यधर्माय पुण्यरूपाय विद्महे।
सृष्ट्यधीशाय सृष्टिजनकाय सृष्टिरूपात्मने सृष्टिप्रियाय सृष्टिपालाय सृष्टिसृजकात्मने।
सुपुष्पार्चिताय भक्तदुर्वार्चिताय विविधोपचारार्चिताय।
ಹತ್ತು ವರ್ಷದ ಇದು ವಿಘ್ನೇಶ್ವರ ಏಕದಂತ ಗ್ರೂಪಿಂದ ಆಯೋಜನೆ ಮಾಡಿದ್ವಿ.
ಯಾವ ಹಾಂ ಹಾಂ
ಹತ್ತು ವರ್ಷ ಆಯ್ತು ನಾವು ಪ್ರಾರಂಭ ಮಾಡಿ, ಟೆನ್ ಇಯರ್ಸ್.
ಟೆನ್ ಇಯರ್ಸಿಂದ ಟೆನ್ ಇಯರ್ಸಿಂದ ಏನು ಕಾರ್ಯಕ್ರಮ ನಡೆಸ್ತಾರೆ?
ಟೆನ್ ಇಯರ್ಸಿಂದ ಹಿಂದೆ
ಅಲ್ಲ, ಎಷ್ಟು ಎಷ್ಟು ದಿವಸ ಇದು ಮಾಡ್ತಾರೆ ಇದನ್ನ ಕುಂದಿರ್ತಾರೆ?
ನಾವು ಈಗ ಮೊದಲೇ ವರ್ಷ ಮೂರು ದಿನ ಕಾರ್ಯಕ್ರಮ ಮಾಡ್ತಾಯಿದ್ವಿ, ನಾಲ್ಕು ದಿನ ಮಾಡ್ತಾಯಿದ್ವಿ.
ಹಾಂ
ಆ ನಾಲ್ಕು ದಿನ ಮೂರು ದಿನ ಮಾಡೋಂಥ ಸಂದರ್ಭದಲ್ಲಿ ಮೊದಲು ನಾವು ಪ್ರಾರಂಭ ಮಾಡಿದ್ದು ಎರಡು ಕಡೆ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಒಂದು ಶ್ರೀ ವೆಂಕಟೇಶ್ವರ ಜಾತ್ರೆಯ ಪ್ರಯುಕ್ತ ಹಗರಿಬೊಮ್ಮನಹಳ್ಳಿ ಜನತೆಗೆ ಏನಾದರೂ ಒಂದು ಮೆಸೇಜ್ ಹೋಗಲಿ, ಈಗ ಮುನ್ನೂರ ಅರವತ್ತೈದು ದಿವಸನೂ ದುಡಿತಾ ಇರ್ತೀವಲ್ಲ, ಏನೋ ಒಂದು ಜನರಿಗೆ ಏನೋ ಒಂದು ಏನಾದರೂ ಒಂದು ಮನೋರಂಜನೆ ಕೊಡೋಣ ಅಂತೇಳಿ ಅವತ್ತಿನ ದಿನದಲ್ಲಿ ನಾವು ನಮ್ಮ ಎಂ ಪಿ ಎಂ ಮಂಜಣ್ಣರು, ಡಿಶ್ ಮಂಜಣ್ಣರು, ಬಾಬಣ್ಣ, ಬಡ್ಲರ್ಗೆ ಕೃಷ್ಣಪ್ಪರು, ಇಮಾಮ್ ಬೈ ಇರ್ಬೋದು, ಆಮೇಲೆ
ಹ್ಞೂ ಹ್ಞೂ
ಇಮ್ತಿಯಾಜ್
ಇಂತಿಯಾಜ್ ಬೈ ಇರ್ಬೋದು, ಇನ್ನು ಅನೇಕ ಜನ ನನ್ನ ಜೊತೆಗಿರ್ತಕ್ಕಂಥ ಸ್ನೇಹಿತರು.
ಹ್ಞೂ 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 ಇಟ್ಟಪ್ಪ.
ಆಮೇಲೆ ಹಿಂಗಾಗಿ ಅವತ್ತು ಏಕದಂತ ಗ್ರೂಪ್ ಹಾಗೂ ಸ್ಫೂರ್ತಿ ಬಳಗ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ ರಾಮನಗರ ಶ್ರೀ ವೆಂಕಟೇಶ್ವರ ಜಾತ್ರೆದು.
ಹ್ಞೂ ಹ್ಞೂ
ತದನಂತರ ಏನಾಯಿತು, ನಾವು ಏಕದಂತ ಒಂದು ಸಪ್ರೇಟ್ ಮಾಡಿದ್ಮೇಲೆ ಹತ್ತು ವರ್ಷ ಆಯಿತು.
ಹ್ಞೂ
ಹತ್ತು ವರ್ಷ ಆದಮೇಲೆ ಇಲ್ಲಿವರೆಗೂ ನಮ್ಮದು ಜಾತ್ಯತೀತ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು.
ಜಾತ್ಯತೀತ ಅಂದ್ರೆ
ಅಂದ್ರೆ ಸರ್ವಧರ್ಮೀಯರ ಒಂದು ವಿಘ್ನೇಶ್ವರ ಪ್ರತಿಷ್ಠಾಪನೆ ಅಂದ್ರೆ
ಸರ್ವಧರ್ಮಿ ಎಲ್ಲ ಜನಾಂಗದ.
ಹ್ಞೂ
ಮೊದಲನೇ ವರ್ಷ ಮುಸ್ಲಿಂ ಸಮಾಜದ ಬಂಧುಗಳು ವಿಘ್ನೇಶ್ವರನನ್ನ ಅವರು ಕಾಣಿಕೆಯಾಗಿ ಕೊಡ್ತಾ ಇದ್ರು, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತೇಳಿ.
ಹ್ಞೂ
ಈ ವರ್ಷನೂ ಪೇಂಟರ್ ಒಬ್ಬ
ಆ ಹಿಂದೆ ನಾವು ಹಲವಾರು ಕಾರ್ಯಕ್ರಮ ಮಾಡಿದಾಗ ನೆಲೆಸ್ಮನ್ ಸಾಬ್ರು ಇದ್ರು, ಅವರು ಪಾಪ ಹಲವಾರು ಸರಿ ನಮಗೆಲ್ಲ ಸಹಾಯನೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಈ ವರ್ಷ ನಮ್ಮ ಗುತ್ತಿಗೆದಾರರು ನಮ್ಮ ಇಬ್ರಾಹಿಂ ಬಾಬು ಅವರು, ಇಬ್ರಾಹಿಂ ಬಾಬು ಅವರು ಹ್ಮ್ ಇಬ್ರಾಹಿಂ ಬಾಬು ಅವರು ಈ ವರ್ಷ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ವಿಘ್ನೇಶ್ವರನನ್ನ ಇಲ್ಲೇ ಕಾಣ್ತಾ ಇದೆಯಲ್ಲ, ಹಾ ಅವರೇ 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 ಕೊಟ್ಟಿರ್ತಕ್ಕಂಥದ್ದು.
ಇದ್ರ ಬಾಬು ದೂರ ಈ ವಿಘ್ನೇಶ್ವರ ಅವರೇ ಇದು ಮಾಡ್ತಾ? ಹಾಂ ಹಾಂ ಹಾಂ
ಇದೇ ರೀತಿ ಪ್ರತಿ ವರ್ಷನೂ ಮುಸ್ಲಿಂ ಸಮಾಜದ ಬಂಧುಗಳು ಕೊಡ್ತಾರೆ. ಇನ್ನೂ ಐದು ವರ್ಷಕ್ಕೂ ನಮಗೆ ಕ್ಯೂ ಅಲ್ಲಿ ಇದೆ. ಅದೇ ನಿಮ್ಮ ಸಮಾಜದವ್ರು ಏನದಾರಲ್ಲ ಗಫರ್ ಬೈ, ನಿಮ್ಮ ಸಮಾಜದವ್ರು ಏನಂತ ಹೇಳಿದ್ರೆ ನಮಗೆ ವಿಘ್ನೇಶ್ವರ ಎಲ್ಲರಿಗೂ ಒಂದೇ, ನಾವು ವಿಘ್ನೇಶ್ವರನ ಆರಾಧನೆ ಮಾಡ್ತೀವಿ.
ಹಾಂ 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 ಹಾಂ
ನಿಮಗೆ ಗೊತ್ತಿರ್ಬೋದು, ಬೆಳಗಾಂ ಡಿ ಸಿ ಮುಸ್ಲಿಮ್, ಆ ಮೊನ್ನೆ ಅವ್ರ ಮನೆಯಲ್ಲೇ ವಿಘ್ನೇಶ್ವರ ಪ್ರತಿಷ್ಠಾಪನೆ ಮಾಡಿ ಹೆಂಡತಿ ಮಕ್ಕಳೆಲ್ಲ ಹೋಗಿ ವಿಸರ್ಜನೆ ಮಾಡಿರ್ತಕ್ಕಂಥದ್ದು.
ಹೌದು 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 ಹೌದು.
ಆ ಒಂದು ಭಾವನೆ ಎಲ್ಲರಲ್ಲಿ ಬರ್ಬೇಕು, ಜಾತ್ಯತೀತ ಸೌಹಾರ್ದಯುತವಾಗಿರ್ತಕ್ಕಂಥ ಆಗ್ಬೇಕು.
ಒಟ್ಟಿನಲ್ಲೇ ಸೌಹಾರ್ದಯುತವಾಗಿರ್ತಕ್ಕ ಸೌಹಾರ್ದ ಗಣಪ ಇದ್- ಇದ್ದಂಗೆ ಹೆಸರು.
ಯಾಕಂತ ಹೇಳಿದ್ರೆ ಒಂದು ತಾಲೂಕು, ಒಂದು ಜಿಲ್ಲೆ, ಒಂದು ರಾಜ್ಯ ಶಾಂತಿಯುತವಾಗಿ ಇರ್ಬೇಕಪ್ಪ ಅಂದ್ರೆ ಸರ್ವಧರ್ಮೀಯರು ನಾವು ಒಂದು ಸಮಾಜದಲ್ಲಿ ಇರ್ಬೇಕಂತ ಹೇಳಿದ್ರೆ ಆ, ಈ ಒಂದು ಬಾಂಧವ್ಯ ಬೇಕು.
ಹಾಂ ಹ್ಞೂ ಹ್ಞೂ
ಎಲ್ಲೇ ಒಂದ್ ಕಡೆ ಒಂದೊಂದು ಸಮಾಜಕ್ಕೆ ಸೀಮಿತ ಆಗಿರ್ತಕ್ಕಂಥ ವಿಘ್ನೇಶ್ವರ ಸರ್ವ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು, ಒಂದು ಸಮಾಜಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥ ಉದ್ದೇಶ ನಮ್ಮ ಏಕದಂತ ಗ್ರೂಪ್ ಏನು ನಮ್ಮ ಯುವಕರು ಇದಾರಲ್ಲ, ಆ, ನಮ್ಮ ವರುಣ್ ಪಾಟೀಲ್ ಇರ್ಬೋದು, ಪೃಥ್ವಿರಾಜ್ ಇರ್ಬೋದು, ಸುಬ್ಬು ಇರ್ಬೋದು, ನಮ್ಮ ಕೊಟ್ರೇಶ್ ವಾಲಿಶೆಟ್ಟರ್ ಇರ್ಬೋದು, ನಮ್ಮ ಶಿವು ಇರ್ಬೋದು, ಶಿವಕುಮಾರ್ ನಾಯ್ಕ್ ಇರ್ಬೋದು, ಆಮೇಲೆ ನಮ್ಮ ವಿನಯನ ಇದು ನಮ್ಮ ವಿನಾಯಕ್ ಇರ್ಬೋದು, ನಮ್ಮ ರಾಘವೇಂದ್ರ ಶಬರಿ ಡೆಕೋರೇಟರ್ಸ್ ಇರ್ಬೋದು, ನಮ್ಮ ಶಮೀರ್ ಇರ್ಬೋದು.
ಹೌದು. ಹ್ಞೂ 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 ಒಟ್ಟಿನಲ್ಲಿ ಎಷ್ಟು ಜನ ಇದಾರೆ ಎಲ್ಲರೂ ಸೇರಿ?
ಭಾಳ ಜನ ಇದೀವಿ, ಒಂದು ಅರವತ್ತೈದು ಹುಡುಗರು ಇದ್ದಾವೆ, ಅರವತ್ತೈದು ಎಪ್ಪತ್ತು ಹುಡುಗರು ಇದ್ದಾವೆ.
ಅರವತ್ತೈದು ಹುಡುಗರು ಇಲ್ಲಿ ಸೇವೆ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ.
ಮತ್ತೆ ಅನ್ನದ ಅನ್ನದಾಸೋಹ ಕಾರ್ಯಕ್ರಮ ಏನೋ ಇಟ್ಕೊಂಡ್ರೆ ಅಂತ ಹೇಳಿದೆ ಡೈಲಿ ಇರ್ತದ?
ಅನ್ನ ಟೆನ್ ಇಯರ್ಸ್ ಪ್ರತಿ ವರ್ಷ ಮಾಡ್ತಾ ಇದ್ವಿ.
ಪ್ರತಿ ವರ್ಷ.
ಮೂರು ದಿನ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಹಿಂದೆ ಆದರ್ಶ ದಂಪತಿಗಳು ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಇದು ಯಾವುದಂದ್ರೆ ಭರತನಾಟ್ಯ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹಾಂ ಹಾಂ
ಆಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ವಿ. ಮೂರು ಮೂರು ದಿನ ಮಾಡ್ತಾ ಇದ್ವಿ. ಬಟ್ ಬರ್ತಾ ಬರ್ತಾ ಏನಾಗ್ಬಿಡುತ್ತಂದ್ರೆ ಈ ವೆಚ್ಚ ಜಾಸ್ತಿ ಆದಂಗೆಲ್ಲ ಆರ್ಟಿಸ್ಟ್ಗಳು ಡಿಮ್ಯಾಂಡ್ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಹಂಗಾಗಿ ಬೇಡ ಅಂತೇಳಿ ಒಂದು ದಿನ ಕಾರ್ಯಕ್ರಮ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ವಿ. ಸಂಘದ ಎಲ್ಲ ಯುವಕರು, ಏಕದಂತ ಗ್ರೂಪಲ್ಲಿ ಇರ್ತಕ್ಕಂಥ ಯುವಕರು ನಾವೆಲ್ಲ ಮಾತಾಡ್ಕೊಂಡು ಅವ್ರಿಗೆ ನಾವು ಬ್ಯಾಕ್ ಬೋನ್ ಅಷ್ಟೇ.
ಹ್ಮ್ ಹ್ಮ್
ಈಗ ಹುಡುಗರಿಗೆ ಏನಂತ ಹೇಳಿದ್ರೆ ನಮ್ಮಲ್ಲಿ ಏನು ಪುಣ್ಯ ಅಂತ ಹೇಳಿದ್ರೆ ಹತ್ತು ವರ್ಷ ನಾವು ಕಾರ್ಯಕ್ರಮ ಮಾಡಿದ್ರು ಒಂದು ಏನೋ ಘಟನೆ ಆಗ್ಲ್ದಂಗೆ ನಮ್ಮ ಹುಡುಗರು ಏನದಾವಲ್ಲ ಏಕದಂತ ಗ್ರೂಪ್ ಹುಡುಗರು ಹಗರಿಬೊಮ್ಮನಹಳ್ಳಿ ತಾಲೂಕಿನಾಗ ಒಂದು ಮೆಸೇಜ್ ಕೊಟ್ಟಾರ.
ಹ್ಮ್ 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 ಹ್ಮ್
ಏಕದಂತ ಅಂತ ಹೇಳಿದ್ರೆ ಒಳ್ಳೆ ಸಭ್ಯತೆಯಿಂದ ನೀಟಾಗಿ ಜನರಿಗೆ ದೊಡ್ಡವರಿಗೆ ಸಣ್ಣರಿಗೆ ಗೌರವ ಕೊಡ್ತಕ್ಕಂಥದ್ದು, ಆಚಾರ ವಿಚಾರದ ಬಗ್ಗೆ ನಂಬಿಕೆ ಇರ್ತಕ್ಕಂಥ ಹುಡುಗರಪ್ಪ, ಒಳ್ಳೆ ಹುಡುಗರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಅದೇ ರೀತಿ ನಾವು ಒಂದು ಈ ವಿಘ್ನೇಶ್ವರನನ್ನ ಪ್ರತಿಷ್ಠಾಪನೆ ಹತ್ತನೇ ವರ್ಷದ ಮಾಡಿದ್ವಿ.
ಹ್ಮ್ ಈ ವರ್ಷ ಏನು ಕಾರ್ಯಕ್ರಮ ಮಾಡಿದ್ರು?
ಈ ನಾಳೆ ಈ ವರ್ಷ ಎರಡನೇ ತಾರೀಕು ನಮ್ಮದು ಮಂಜು ಇವೆಂಟ್ಸ್ ಅಂತೇಳಿ ಒಂದು ಕಾರ್ಯಕ್ರಮ ಇದೆ.
ಹ್ಮ್ ಹ್ಮ್
ಆ ಕಾರ್ಯಕ್ರಮಕ್ಕೆ ಈ ಸಂಗೀತ ರಸಮಂಜರಿ ಕಾರ್ಯಕ್ರಮದ ಪ್ರಾಯೋಜಕರಾಗಿ ಸನ್ಮಾನ್ಯ ಶ್ರೀ ಎಸ್ ಭೀಮಾ ನಾಯ್ಕ್, ರಾಬೋ ಪಿವಿ ನೂತನ ನಿರ್ದೇಶಕರು.
ಹ್ಮ್ ಕೆ ಎಂ ಎಫ್ ಮಾಜಿ ಅಧ್ಯಕ್ಷರು.
ಇಲ್ಲ, ರಾ ಅದು ಮಾಜಿ ಅಧ್ಯಕ್ಷ ಆಮೇಲೆ ಬರ್ತದೆ, ಅಲ್ಲಿ ಇರೋದು ಹೇಳ್ಬೇಕಲ್ಲ.
ಹ್ಮ್ ಹಾಂ ಹಾಂ ಅಲ್ಲಿ ಅಲ್ಲಿ ಸದಸ್ಯರು ಸದಸ್ಯರು ನಿರ್ದೇಶಕರು
ರಾಬೋ ಕೋವಿ ಹಾಲಿ ನಿರ್ದೇಶಕರು ಹಾಗೂ ಬಿ ಡಿ ಸಿ ಸಿ ಬ್ಯಾಂಕಿನ ಹಾಲಿ ನಿರ್ದೇಶಕರು ಅದಾರ, ಮಾಜಿ ಕೆ ಎಂ ಎಫ್ ಅಧ್ಯಕ್ಷರು, ಆಮೇಲೆ ಮಾಜಿ ಜನಪ್ರಿಯ ಶಾಸಕರು, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ಮಾಜಿ ಮಾಜಿ ಶಾಸಕರು ಅವರು ಸ್ಪಾನ್ಸರ್ ಮಾಡಿ. ಎಸ್. ಹಾಂ
ಅವ್ರ ಜೊತೆಗೆ ಈ ವರ್ಷ ಎಂ ಪಿ ಪ್ರಕಾಶ್ ವೇದಿಕೆ ಅಂತೇಳಿ ನಮ್ಮ ಗುರುಗಳ ಆಶೀರ್ವಾದ ಅಲ್ಲ, ನಾವು ಬೆಳೆದು ಬಂದಿರ್ತಕ್ಕಂಥದ್ದು ಹೆಂಗೆ ಅಂತ ಹೇಳಿದ್ರೆ ರಾಜಕಾರಣ ಗುರುಗಳ ಆಶೀರ್ವಾದದಿಂದನೇ ಬಂದೀವಿ.
ಹಾಂ ನಿಮ್ಮ ರಾಜಕೀಯ ಗುರುಗಳು ಎಂ ಪಿ ಪ್ರಕಾಶ್ ಅವರು ಗೊತ್ತು.
ಆ ಎಂ ಪಿ ಬಾಪೂಜಿ ಅವರು, ಎಂ ಪಿ ಪ್ರಕಾಶ್ ಅವರು, ಅಂದ್ರೆ ಅವ್ರ ಮಂತ್ಯದಿಂದಾನೇ ಬಂದಿರತಕ್ಕಂಥ ಕುಡಿಗಳು ನಾವೆಲ್ಲ.
ಎಸ್. ಹಾಂ ಹೌದು. ಹ್ಞೂ ಹ್ಞೂ
ಬಟ್ ಇವತ್ತಿನ ದಿನದಲ್ಲಿ ಏನು ಮಾಡಿದ್ವಿ, ದಿವಂಗತ ಎಂ ಪಿ ಪ್ರಕಾಶ್ ಮರಿಸ್ವಾಮಯ್ಯ ಮಠದ ಪಟೇಲ್ ವೇದಿಕೆ ಮಾಡಿದ್ವಿ.
ಹಾಂ
ಈ ವೇದಿಕೆಯಲ್ಲಿ ಒಂದು ಅದ್ದೂರಿ ರಸಮಂಜರಿ ಕಾರ್ಯಕ್ರಮವನ್ನು ನಾವೆಲ್ಲ ಆಯೋಜನೆ ಮಾಡಿದ್ವಿ.
ಹ್ಞೂ
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜನಪ್ರಿಯ ಶಾಸಕರು ಹಾಗೂ ಹಗರಿಬೊಮ್ಮನಹಳ್ಳಿಯ ಮಗಳಾಗಿರ್ತಕ್ಕಂಥ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರು, ಹರಿ ಹರಪನಹಳ್ಳಿ ಶಾಸಕರು, ಅವ್ರು ಬರ್ತಾ ಇದ್ದಾರೆ.
ಹ್ಞೂ ಹರಪನಹಳ್ಳಿ ಶಾಸಕರು ಅವ್ರು ಬರ್ತಾ ಇದ್ದಾರಾ? ಓಕೆ. ಹಾಂ
ಯಾಕಂದ್ರೆ ಎಂ ಪಿ ಪ್ರಕಾಶ್ ಸಾಹೇಬ್ರ ವೇದಿಕೆ ಇರೋದ್ರಿಂದ ನಾವು ಹೋಗಿ ಕೇಳ್ಕೊಂಡಾಗ ನಾವು ಬರ್ತೀವಿ ಅಂತ ಹೇಳಿದ್ರು.
ಹಾಂ ಹಾಂ
ಸರ್ ಆಯ್ತು ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ವಿಘ್ನೇಶ್ವರ ದಾನಿಗಳು, ನಮ್ಮ ಪೇಂಟರ್ ಬಾಬಣ್ಣವರು, ಇಮ್ತಿಯಾಜ್ ಭಾಯ್, ಅನೇಕ ಜನ ಇರ್ತಾರೆ ನನ್ನ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಒಳ್ಳೊಳ್ಳೆ ಆರ್ಟಿಸ್ಟ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸರಿಗಮಪದಲ್ಲಿ, ಜೀ ಕನ್ನಡ ಸರಿಗಮಪದಲ್ಲಿ ಖ್ಯಾತ ಗಾಯಕರು ಬಾಳ ಬೆಳಗುಂದಿ ಬರ್ತಾ ಇದ್ದಾರೆ.
ಹಾಂ ಹಾಂ ಬಾಳ್ ಬಾಳ ಬೆಳಗುಂದಿ.
ಆ ದಿವ್ಯಾ ರಾಮಚಂದ್ರ ಮೈಸೂರು, ಬಾಳ ಬೆಳಗುಂದಿ ಬರ್ತಾ ಇದ್ದಾರೆ.
ಹ್ಞೂ
ದಿವ್ಯಾ ರಾಮಚಂದ್ರ ಮೈಸೂರು ಅವ್ರು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಪೃಥ್ವಿ ಭಟ್ ಅವರು ಬರ್ತಾ ಇದ್ದಾರೆ. ಸುಪ್ರೀತ್ ಪಾಲ್ಗುಣ ಅವರು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ವರುಣ ಚವಣ್ಣ ಅಂತೇಳಿ ಬರ್ತಾ ಇದ್ದಾರೆ.
ಒಳ್ಳೊಳ್ಳೆ ಸಿಂಗರ್ಸ್ಗಳು ಕರೆಸ್ತಾ ಇದ್ದೀರಾ?
ಅಶ್ವಿನಿ.
ಹ್ಞೂ
ಹಾಂ, ಟೋಟಲ್ ಟೆನ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಇರೋದು ಈ ಸರ.
ಹಾಂ ಹಾಂ ಟೆನ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಅದು.
ಹಾಂ, ಹತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ನಮ್ಮ ಇದೆ.
ಜನ ಭಾಳ ಜನ ಸೇರ್ತಾರೆ, ಯಾಕಂದ್ರೆ ಹೋದ್ ಸಲ ನೋಡಿದೀವಿ ನಾವು.
ಹ್ಮ್ ಇಲ್ಲ, ಅವರು ಜನ ಯಾಕೆ ಬರ್ತಾರಂದ್ರೆ ಉದ್ದೇಶ ಏಕದಂತ ಅನ್ನೋದು ಸರ್ವ ಧರ್ಮಿಗಳ ಒಂದು ಸಂಕೇತ.
ಹ್ಞೂ ಎಸ್ ಎಸ್ ಹ್ಞೂ
ಹಂಗಾಗಿ ಅಂತೇಳಿ ಅವರೇ ವಾಲಂಟ್ರಿ ಬಂದ್ಬಿಡ್ತಾರೆ, ಬರ್ರಿ.
ಹ್ಞೂ ಹ್ಞೂ
ಅಲ್ಲ, ನಾವೇನು ಅವ್ರು ಕರೆಯೋದೇ ಬೇಡ ಅಲ್ಲ ಗಫೂರ್ ಭಾಯ್, ನಾವೇನು ಕರೆಯಂಗಿಲ್ಲ.
ಹಾಂ ಹಾಂ ಹಾಂ
ಅವರೇ ನಮ್ಮ ವಿಘ್ನೇಶ್ವರ, ನಮ್ಮ ಗಣಪ ಅಂತ ಅವರೇ ಡೇಟ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ.
ಹಾಂ ಹಾಂ
ಈಗ ಈಗ ಅವರೇ ಡೇಟ್ ಫಿಕ್ಸ್ ಮಾಡ್ಕೊಂಡು ಎರಡನೇ ತಾರೀಕು ಕಾರ್ಯಕ್ರಮ ಅವರೇ ಒಟ್ಟು ಎಲ್ಲಿ ನಡೀತೈತಿ ಏನು ನಡೀತೈತಿ ಅಂತೇಳಿ ಅವರೇ ಪ್ರಚಾರ ಮಾಡ್ತಾರೆ, ಅವರೇ ಬರ್ತಾರೆ.
ಹಾ ಹಾ
ಅವ್ರಿಗೆ ಏನಂದ್ರೆ ನಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ನಮ್ಮ ಅಣ್ಣ ತಮ್ಮಂದ್ರಿಗೆ ಏನು ಮಾಡ್ತೀವಿ ಅಂದ್ರೆ ಒಂದು ಆಸನದ ವ್ಯವಸ್ಥೆ ಮಾಡ್ತೀವಿ.
ಹಾ ಎಸ್
ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಲದಂಗೆ ಆರಕ್ಷಕ ಸಿಬ್ಬಂದಿ ಅವ್ರು ಏನಿದಾರಲ್ಲ, ನಮ್ಮ ಎಸ್ ಪಿ ಸಾಹೇಬ್ರು ಹಿಂದಿದ್ರು, ನಮ್ಮ ಹರಿಬಾಬು ಸರ್ಲಿಂದ ಸಹಕಾರ ಹಿಡ್ಕೊಂಡು ಈಗಿರ್ತಕ್ಕಂಥ ಎಸ್ ಪಿ ಸಾಹೇಬರು, ಅಡಿಷನಲ್ ಎಸ್ ಪಿ ಅವರು ಇರ್ಬೋದು, ಡಿ ಎಸ್ ಪಿ ಇರ್ಬೋದು, ಆಮೇಲೆ ಈಗಿರ್ತಕ್ಕಂಥ ಸಿ ಪಿ I Vikas Lamani ಅವರು ಇರ್ಬೋದು, ಪಿ ಎಸ್ I Adivibavi ಸ ಬಸವರಾಜ್ ಸರ್ ಇರ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಈಗ ಒಂದು ಈಗ ಮೂರು ಜನ ಡಿ ಎಸ್ ಪಿಗಳು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ವೆಂಕಟಪ್ಪ ನಾಯ್ಕ ಅಂತೇಳಿ ಹರಪನಹಳ್ಳಿ ಡಿ ಎಸ್ ಪಿ ಅವರು ನಿನ್ನೆ ಮೂವತ್ತನೇ ತಾರೀಕು ರಾಷ್ಟ್ರಪತಿ ಪದಕ ಪಡೆದ್ರು.
ಹರಪನಹಳ್ಳಿ ಡಿ ಎಸ್
ಅವರು ಹಲವಾರು ಪದಕಗಳನ್ನು ಪಡೆದಿದ್ದಾರೆ, ಅವ್ರಿಗೆ ಇನ್ವೈಟ್ ಮಾಡಿದ್ವಿ.
ಹೌದು, ರಾಷ್ಟ್ರಪತಿ ಪದಕ. ಹ್ಮ್
ಅದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಬಂದ್ವಿ. ಅದರಲ್ಲಿ ತಮ್ಮೆಲ್ಲರ ಸಹಕಾರ. ಆಮೇಲೆ ಈ ಒಂದು ಕಾರ್ಯಕ್ರಮ ನಡಲಿಕ್ಕೆ ನಮಗೆ ಸ್ಥಳದಾನಿಗಳು ಶ್ರೀಮತಿ ನಳಿನ ಶ್ರೀ ಮಂಗನಹಳ್ಳಿ ಸಂಜೀವಮೂರ್ತಿ ಅಂತೇಳಿ ಶ್ರೇಷ್ಠಿ, ನಮ್ಮ ಮಂಗನಹಳ್ಳಿ ರಾಘವೇಂದ್ರ ಇದೇ ಪ್ಲೇಸಲ್ಲಿ.
ಹ್ಮ್ ಮಂಜು ಅಂದ್ರೆ ಹತ್ತು ವರ್ಷಗಳಿಂದ ಇದೇ ಪ್ಲೇಸ್ ಅಲ್ಲಿ ಕೂರಿಸ್ತಾ ಇದ್ದಾರೆ ಇದೇ.
ಪಾಪ ಅವ್ರು ಯಾರಿಗೂ ಏನು ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಪ್ರತಿ ವರ್ಷ ಬಂದ ತಕ್ಷಣ ಅವ್ರ ಮನೆಗೆ ಹೋದ ತಕ್ಷಣ ಗೌರವಯುತವಾಗಿ ಕರೆದು ಕಾಫಿ ಕುಡಿಸಿ ನಮಗೆ ಈ ಸ್ಥಳವನ್ನ ನೀಟಾಗಿ ಎಲ್ಲ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ.
ಹ್ಮ್
ಅದು ಹೆಮ್ಮೆ ಇದೆ, ಸೆಂಟ್ರಲ್ ಪ್ಲೇಸ್ ಇದೆ ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ತಾವೆಲ್ಲ ನೋಡಿರ್ಬೋದು. ಈಗ ಕೂಡ್ಲಿ ಸರ್ಕಲ್ ಅಂತ ಹೇಳಿದ್ರೆ ಬಹಳ ಜನ ಮಾತಾಡ್ತಾರೆ. ವಿಜಯಣ್ಣ ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಈ ಮೈಸೂರು ಉತ್ಸವ ನೋಡ್ದಂಗೆ ಆಗ್ತೈತೆ ಅವೆರಡು ರೋಡ್ಡು ಅಂತ ಹೇಳಿ.
ಹ್ಮ್ ಏಕದಂತ ಗ್ರೂಪ್ ಅಲ್ಲಿ. ಹೌದೌದು, ನಾ ಲೈಟಿಂಗ್ ಅರೇಂಜ್ಮೆಂಟ್ ಅಲ್ಲಿ ಈ ಸರ್ತಿ ಬಹಳ ಜಗಮಗ ಸಣ್ಣ ಇರ್ತಿ, ಬಹಳ ಚೆನ್ನಾಗಿದೆ.
ಇಲ್ಲ, ನಮ್ಮಲ್ಲಿ ದಾನಿಗಳು ಹೆಂಗಿದಾರೆ ಅಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಒಳ್ಳೊಳ್ಳೆ ದಾನಿಗಳು ಇದಾರೆ.
ಹಾ ಹ್ಮ್
ಅವ್ರು ಹೆಂಗ ಅಂತ ಹೇಳಿದ್ರೆ, ನಾವು ಮಾಡಕ್ ಆಗ್ಲಿದ್ರೆ ಚಿಂತಿಲ್ಲ, ಕಾರ್ಯಕ್ರಮನ ಮಾಡೋರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕಂತಕ್ಕಂಥ ಮನೋಭಾವ ಬಹಳ ಜನರಲ್ಲಿದೆ.
ಹ್ಮ್ ಹ್ಮ್
ಈಗ ನಾವು ಮಾಡೋದೇನು ದೊಡ್ಡದಲ್ಲ, ಬಟ್ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್ ಹ್ಮ್
ಇವತ್ತು ಬಹಳ ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾಳೆ ಮಂಗಳವಾರ ಎರಡನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೇವೆ. ಅದರಲ್ಲಿ ಅಧ್ಯಕ್ಷತೆ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಹರಪನಹಳ್ಳಿ ಜನಪ್ರಿಯ ಶಾಸಕರು ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಅವರ ಮನೆಯವರು ಆ, ಇದು ಡಾಕ್ಟರ್ ಮಲ್ಲಿಕಾರ್ಜುನ್ ಸರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರು, ನೀರಾವರಿ ಅಧಿಕಾರರಾಗಿರ್ತಕ್ಕಂಥ ಎಸ್ ಭೀಮಾನಾಯಕ್ ಸರ್ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಜೊತೆಗೂಡಿ ನಮ್ಮ ಪಟೇಲ್ರದ್ದು ಬಹಳ ಇಲ್ಲೆಲ್ಲ ಸಹಕಾರ ಇದೆ, ಪಕ್ಷಾತೀತವಾಗಿ ನಮ್ಮ ರಾಜು ಪಟೇಲ್ ಅವರು.
ಹೌದೌದು, ಅವರು ಬಿಜೆಪಿಯಲ್ಲಿ ಗುರುಸ್ಕೊಂಡವರು,
ಅಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತ ಏನ್ ಬರ್ತ ಈಗ ಒಂದು ಅಲ್ಲಲ್ಲ, ಇಲ್ಲ ಇಲ್ಲ ಹಾ
ನೀವೆಲ್ಲ ಕಾಂಗ್ರೆಸ್ನಾಗಿದ್ದಾರೆ, ಎಲ್ಲರೂ ಸೇರಿ ಮಾಡ್ತಾರೆ. ಆಮೇಲೆ ರೇರ್ ಕಾಂಬಿನೇಷನ್ ಅಂದ್ರೆ ಏನ್ ಗೊತ್ತಾ, ಹಿಂದೂಗಳು ಮತ್ತು ಮುಸ್ಲಿಮ್ಸರು ಎಲ್ಲಾ ಜನರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇದು ರೇರ್ ಕಾಂಬಿನೇಷನ್ ಎಲ್ಲ.
ಇಲ್ಲ ಗಬ್ರು ಭಾಯ್, ಏನಾಗಿದೆ ಗೊತ್ತಾ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ನಾವು ನೋಡ್ರಿ, ಈದ್ ಮಿಲಾದ್ ಹಬ್ಬ ಬರ್ಲಿ, ಬಕ್ರಿ ಹಬ್ಬ ಬರ್ಲಿ, ಅವ್ರ ಸಮಾಜದವ್ರು ಯಾರಾದ್ರೂ ಕರೀತಾರೆ, ಬಿರಿಯಾನಿ ತಿನ್ನಕ್ ಹೋಗ್ತೀವಿ ನಾವು ಅಲ್ಲಿಗೆ.
ಹ್ಮ್ ಹ್ಮ್
ಬಟ್ ಆದ್ರೆ ವಿಘ್ನೇಶ್ವರನ್ ಬಂದಾಗ ನಾವು ಒಬ್ಬಟ್ಟು ಹೋಳಿಗೆ ಮತ್ತೊಂದ್ ಮಗದೊಂದ್ ಎಲ್ಲ ಮಾಡ್ತೀವಿ. ಏನ್ರಿ ಗುರುಗಳೇ, ಸ್ವಾಮಿ ವಿಜಯಕುಮಾರ್ ಎಲ್ಲ ಮಾಡ್ತೀವಿ. ಎಲ್ಲ ಮಾಡಿದಾಗ ಅವರ ನಮ್ಮ ಬಂದೇವೆ. ನೀವು ನಾವು ಹುಟ್ಟೋ ಟೈಮಲ್ಲಿ ಏನು ಇಂಥದ್ರಲ್ಲೇ ಈ ಸಮಾಜ ಆಸೆ ಏನಿಲ್ಲಲ್ಲ.
ಎಸ್ ಎಸ್ ಹೆಸರು ಹೇಳ್ಕೊಂಡು ಹುಟ್ಟಿರಲ್ಲ ಯಾರು,
ಇರೋವರೆಗೂ ಒಂದು ಹಗರಿಬೊಮ್ಮನಹಳ್ಳಿ ನಂದು ಉದ್ದೇಶ ಏನಂತ ಹೇಳಿದ್ರೆ, ನನ್ನ ಜೊತೆಗಿರ್ತಕ್ಕಂಥ ಸ್ನೇಹಿತರ ಉದ್ದೇಶ ಏನಂತ ಹೇಳಿದ್ರೆ, ಹಗರಿಬೊಮ್ಮನಹಳ್ಳಿ ಶಾಂತಿಯುತವಾಗಿರ್ಬೇಕು. ಹಗರಿಬೊಮ್ಮನಹಳ್ಳಿ ಜನತೆ ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದಾರೆ. ಈಗ ಇಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಅಂತಕ್ಕಂಥದ್ದು ಅಂತಾರೆ, ಅದೆಲ್ಲ ಬದಿಗಿಡ್ತೀವಿ ನಾವು. ಯಾಕೆ ಇಡ್ತೀವಿ ಅಂತ ಹೇಳಿದ್ರೆ, ಮುನ್ನೂರ ಅರವತ್ತೈದು ಜನ ರಾಜಕೀಯ ಮಾಡಬಾರ್ದು. ಚುನಾವಣೆ ಬಂದಾಗ ರಾಜು ಪಟೇಲ್ ಅವ್ರು ಯಾವ ಪಾರ್ಟಿನ ಇರ್ಲಿ, ನಾನು ಎಲ್ಲೇ ಇರ್ಲಿ, ಇನ್ನೊಂದ್ ಎಲ್ಲೇ ಇರ್ಲಿ, ಒಟ್ಟಾಗಿ ಐಕ್ಯತೆಯಿಂದ ಮಾಡ್ಬೇಕಂತಕ್ಕಂಥ ಉದ್ದೇಶದಿಂದ.
ಎಲ್ಲರೂ ಒಟ್ಟಾಗಿ ಐಕ್ಯತೆಯಿಂದ ಮಾಡ್ತಾ ಇದ್ದಾರೆ. Okay, thank you thank you Pavadi
ಇದು ಒಂದು ಏಕದಂತ ಗ್ರೂಪಿಂದ ತಮ್ಮ ಈಗೇನು ಬಂದಿದ್ರಿ, ತಮ್ಮ ವಿಜಯ್ ಕುಮಾರ್ ಸರ್ ಇರ್ಬೋದು, ಗಫೂರ್ ಅಹಮದ್ ಖಾನ್ ಇರ್ಬೋದು, ನಿಮ್ಮೆಲ್ಲರ
ಬಹಳ ವರ್ಷಗಳಿಂದ ನೀವು ಅನೇಕ ಕಾರ್ಯಕ್ರಮಗಳು ನಡೆಸಿದ್ರೆ ಅಲ್ವಾ ಊರಿನಲ್ಲಿ. ಅಲ್ಲಿ ಹಿಂದೆ ಸೀನಿಯರ್ಸ್ ಎಲ್ಲ ನಡೆಸ್ತಾ ಇದ್ರು, ಈಗ ಕೂಡ ಅದೇ ಪರಂಪರೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಏನು ಅನ್ಸುತ್ತೆ ನಿಮ್ಗೆ?
ಹೌದು, ಬಹಳ ಖುಷಿ ಅಂತ ಹೇಳಿದ್ರೆ ನಗರದಲ್ಲಿ ಸುಮಾರು ಐವತ್ತಕ್ಕೆ ಹೆಚ್ಚು ಗಣೇಶನನ್ನು ಕೂಡಿಸ್ತಾರೆ. ನಾನು ಹತ್ತು ವರ್ಷದಿಂದ ನಮ್ಮ ಹಿರಿಯರಾದಂಥ ಪವಾಡಿ ಹನುಮಂತಪ್ಪಣ್ಣವರು ಯುವಕರನ್ನ ಕಟ್ಕೊಂಡು, ಅಂದ್ರೆ ಯುವಕರು ಅಂತಂದ್ರೆ ಎಲ್ಲಾ ಜನಾಂಗದ ಎಲ್ಲಾ ಜಾತಿಯ ಹುಡುಗರು ಇಲ್ಲಿದ್ದಾರೆ. ಇದು ಒಂದು ವಿಶೇಷ. ಹಂಗಾಗಿ ನಾನು ಈ ಸಂಘದಲ್ಲಿ ಹತ್ತು ಹನ್ನೊಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ತುಂಬಾ ಖುಷಿ ಇದೆ. ನಾವು ವೈಚಾರಿಕವಾಗಿ ನೋಡಬೇಕು ಅಂತಂದ್ರೆ ಮುಸ್ಲಿಂ ಬಾಂಧವರು ಗಣೇಶನನ್ನು ಕೊಡಿಸ್ತಾ ಬಂದಿದ್ದಾರೆ. ನೆಲ್ ಇಸ್ಮಾಯಿಲ್ ಸಾಬ್ರಿಂದ ಹಿಡಿದು ನಮ್ಮ ಇಬ್ರಾಹಿಂ ಪೇಂಟರ್ ಬಾಬು ಅವರಿಗೂ ಅತಿ ಹೆಚ್ಚು ಸೇವೆ ಅಂದ್ರೆ ಇದು ಬೇಕು ನಮಗೆ ಸಾಮರಸ್ಯ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈರ್ಷ್ಯೆ ಇರೋ ಸಂದರ್ಭದಲ್ಲಿ ಭಾವೈಕ್ಯತೆಯಿಂದ ಅನ್ಯ ಧರ್ಮದವರು ಕೂಡ ಹಿಂದೂ ಧರ್ಮಕ್ಕೆ ವಿಘ್ನೇಶ್ವರನನ್ನು ಕೊಡಿಸಿ ಸೇವೆ ಮಾಡೋದು ವಿಶೇಷ. ಹಾಗಾಗಿ ನಾವೆಲ್ಲ ಸಮಾನ ಮನಸ್ಕರಿಂದ ಕೆಲಸ ಮಾಡೋದು ಈ ನಮ್ಮ ಏಕದಂತ ಗ್ರೂಪ್ ಅಂತ ಹೇಳ್ತೀವಿ. ಜೊತೆಗೆ ಏನಂದ್ರೆ ವಿಶೇಷ ಅಂತಂದ್ರೆ ಮೆರವಣಿಗೆ ಸಂದರ್ಭದಲ್ಲಿ ನಮ್ಮ ಮುಸ್ಲಿಂ ಬಾಂಧವರಿಂದ ವಿಘ್ನೇಶ್ವರನಿಗೆ ಪೂಜೆ ಆಗುತ್ತೆ ಬೈಪಾಸ್ ಸರ್ಕಲ್ ಅಲ್ಲಿ.
ಬೈಪಾಸ್ ಸರ್ಕಲ್ ಅಲ್ಲಿ.
ಹೌದು, ಕಳೆದ ಹತ್ತು ವರ್ಷದಿಂದ ಅವರೆಲ್ಲ ಬಂದು ನಮ್ಮ ಹಿಂದೂ ಸಂಪ್ರದಾಯದಂತೆಯೇ ಎಲ್ಲ ಇಸ್ಲಾಂ ಧರ್ಮದ ಮುಖಂಡರು ಬಂದು ಮುಸ್ಲಿಂ ಸಮಾಜದವರು ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಇಡೀ ಕರ್ನಾಟಕದಲ್ಲೇ ವಿಶೇಷ. ಹಂಗಾಗಿ ನಮ್ಮ ಏಕದಂತ ಗ್ರೂಪ್ ಯಾವುದೇ ಒಂದು ಗಲಾಟೆ ಇಲ್ದೇನೆ ಆ ಅತ್ಯಂತ ವಿಜೃಂಭಣೆಯಿಂದ ಹತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಪವಾಡಿ ಹನುಮಂತಣ್ಣವರಾಗಿರ್ಬೋದು, ಬಾಬು ಇಮ್ತಿಯಾಜ್ ಇಮಾಮ್ ಸಾಬ್, ಮತ್ತು ನಮ್ಮ ಡಿಶ್ ಮಂಜಣ್ಣವರು, ನೆಲ್ ಇಸ್ಮಾಯಿಲ್ ಸಾಬ್ರು, ಆ ಇವರೆಲ್ಲರ ಇದರಿಂದ ಅತ್ಯದ್ಭುತವಾದಂಥ ಒಂದು ಯುವ ಸಂಘಟನೆ ಇಲ್ಲಿ ರಚನೆ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಟ್ನಲ್ಲಿ ಹಗರಿ ಬೊಮ್ಮನಹಳ್ಳಿಯನ್ನ ಸೌಹಾರ್ದಯುತ ಬಹಳ ಆಯ್ತು.
ಹೌದು ಸರ್, ನಮ್ಮ ಸಂಘ ಅದು ಒಂದು ಹೆಮ್ಮೆ. ಯಾಕಂದ್ರೆ ಎಲ್ಲ ಹಿಂದೂಗಳಷ್ಟೇ ಗಣೇಶನ ಕೂಡಿಸ್ಬೇಕಾಗಿಲ್ಲ, ಎಲ್ಲ ಧರ್ಮಕ್ಕೂ ಎಲ್ಲ ಹಬ್ಬಗಳು ಎಲ್ಲ ಆಚರಣೆಗಳು ಸೀಮಿತ ಇನ್ವಾಲ್ವ್ ಆಗಿ ಮಾಡೋದು ಒಂದು ವಿಶೇಷ. ಅದು ನಮ್ಮ ಏಕದಂತ ಗ್ರೂಪನ್ನ ಆ ರೀತಿ ನಮ್ಮ ಹನುಮಂತಪ್ಪ ಅವರು ಎಲ್ಲ ಹುಡುಗರಿಗೂ ಗೈಡ್ ಮಾಡಿದ್ದಾರೆ. ಯಾವುದೇ ಗಲಾಟೆ ಆಗಂಗಿಲ್ಲ ಮೆರವಣಿಗೆ ಸಂದರ್ಭದಲ್ಲಿ. ಪೊಲೀಸ್ ಇಲಾಖೆ ಆಗಿರ್ಬೋದು, ತಾಲೂಕು ಆಡಳಿತ ಒಳ್ಳೆ ಸಹಕಾರ ಕೊಟ್ಟಿದೆ. ತಮ್ಮ ಎಲ್ಲ ಮಾಧ್ಯಮದವರು ಕೂಡ ಅವತ್ತು ಎಲ್ಲ ಸಹಕಾರವನ್ನು ಕೊಟ್ಟಾರೆ. ಹಂಗಾಗಿ ಇದು ಹತ್ತನೇ ವರ್ಷಕ್ಕೆ ಕಾಲಿಟ್ಟು ನಾವು ಯಶಸ್ವಿಯನ್ನು ಗಳಿಸ್ತಾ ಇದ್ದೀವಿ. Thank you sir, ಧನ್ಯವಾದಗಳು ಸರ್.
ಕೇಳ್ತೀಯಾ?
ಹಾ ಹೇಳ್ರಿ ಇಮಾಮ್ ಸಾಬ್ ಅವ್ರೆ.
ಇದು ಏಕದಂತ ಗ್ರೂಪನ್ನು ಕಳೆದ ಹತ್ತು ವರ್ಷದಿಂದ ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಹ್ಮ್
ಇದು ನಾವು ಜೊತೆಗಿದ್ದು ಇದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್
ಇದು ಏನಂದ್ರೆ ಇದು ಹಗರಿಬೊಮ್ಮನಹಳ್ಳಿಗೆ ಒಂದು ವಿಶೇಷವಾದ ಇದು ಮೆಸೇಜ್ ಅಂತ ಅನ್ಕೊಂತೀವಿ ನಾವು.
ಹ್ಮ್ ಹ್ಮ್
ಇದೇ ರೀತಿ ಎಲ್ಲರೂ
ಅಂದ್ರೆ ನಿಮ್ಮಲ್ಲಿ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಇಲ್ಲ.
ಆ ಭೇದ ಭಾವ ಯಾವುದೂ ಇಲ್ಲ.
ಹಾ
ಏಕದಂತ ಗ್ರೂಪ್ನವ್ರು ಏನು ಮಾಡ್ತಾರಲ್ಲ ಇದೇ ರೀತಿನ ಹಗರಿಬೊಮ್ಮನಹಳ್ಳಿ ಎಲ್ಲ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಆ ಜನ ಈ ಜನ ಅಂತ ಎಲ್ಲರೂ ಜೊತೆಗೂಡಿಸ್ಕೊಂಡು ಮಾಡ್ಕೊಂಡು ಹೋದ್ರೆ ಇನ್ನೂ ಇದು ನಮ್ಮ ದೇಶಾದ್ಯಂತ ಹೆಸರುವಾಸಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹಾ
ಅದೇ ರೀತಿ ಇದೇ ನಮ್ಮ ಹನುಮಂತಪ್ಪರೇನು ಸ್ನೇಹ ವೃಂದಾವನದ ಕಲ್ಸ್ಕೊಂಡು ಎಲ್ಲರೂ ಏಕದ ಏಕದಂತ ಗುಂಪನ್ನು ಮಾಡ್ಕೊಂಡು ಸ್ನೇಹಜೀವಿ ಎಲ್ಲರನ್ನು ಒಳಗೂಡ್ಕೊಂಡು ಎಲ್ಲ ಜಾತಿ ಜನಾಂಗದವ್ರನ್ನ ಎಲ್ಲರನ್ನೂ ಒಳಗೂಡಿಸ್ಕೊಂಡು ಕೂಡ್ಕೊಂಡು ಏನು ಹೋಗ್ತದಾರಲ್ಲ, ಇದು ಸಾಮಾನ್ಯವಾದ ಕೆಲಸ ಅಲ್ಲ ಇದು.
ಅಲ್ಲ, ದನಕದೊಂದು.
ಎಲ್ಲರೂ ಯಾರು ಬೇಕಾದ್ರು ಮಾಡೋದಲ್ಲ. ಎಲ್ಲರೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಆ ವಿನಾಯಕ ಎಲ್ಲರನ್ನೂ ಆಶೀರ್ವಾದ ಮಾಡಲಿ ಎಲ್ಲರಿಗೆ ಅಂತಂದು ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಮನಸ್ಸು.
ಇಲ್ಲಿ ಎಲ್ಲಿ ಏಕದಂತ ಗ್ರೂಪ್ ಅಂತ ಹೇಳಿದ್ರೆ ಎಲ್ಲ ಸಮಾಜದವ್ರನ್ನು ಒಗ್ಗೂಡಿಸಿ ನಡೆಸಿಕೊಂಡು ಹೋಗುವಂತ ಒಂದು ಗ್ರೂಪ್ ಇದು.
ಹ್ಮ್
ಯಾಕಂದ್ರೆ ಹನುಮಂತಣ್ಣ ಅವರು ಹತ್ತು ವರ್ಷದಿಂದ ಈ ಏಕದಂತ ಗಣೇಶನು ಸರ್ವ ಧರ್ಮದವರ ಜೊತೆಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಅವರಿಗೆ ನಮ್ಮ ಸಮಾಜದ ಪರವಾಗಿ ಹಾಗೂ ಎಲ್ಲ ಸಮಾಜದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿರುವ ಎಲ್ಲ ಯುವಕರು, ಏಕದಂತ ಗ್ರೂಪ್ನ ಎಲ್ಲ ಯುವಕರು ಏನಿದ್ದಾರೆ ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ.
ಹ್ಮ್
ಇದು ಲೈಟಿಂಗ್ಸ್ ಇಂದ ಇರ್ಬೋದು, ನಾನು ಪ್ರತಿ ದಿವಸ ಬಂದು ಹೋಗ್ತಾ ಇರ್ತೀನಿ. ಯಾಕಂದ್ರೆ ಇಲ್ಲಿ ಬ್ಯಾನರ್ ಕಟ್ತಾ ಇರುವಾಗ ಕೂಡ ಹಿಂದೂ ಮುಸ್ಲಿಂ ಏನಿಲ್ಲ, ಎಲ್ಲ ಮುಸ್ಲಿಂ ಹುಡುಗರು ಇರ್ತಾರೆ, ಹಿಂದೂ ಹುಡುಗರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಆದ್ರೂ ಕೂಡ ಗಣೇಶಗೆ ಕಾಲ್ ಮುಟ್ಲಾರ್ದಂಗೆ ಅವ್ರು ನೋಡ್ಕೊಂಡು ಆ ಬ್ಯಾನರಿಗೆ ಕೂಡ ಅಷ್ಟೇ ಒಂದು ಗೌರವವನ್ನು ನೀಡ್ತಾರೆ.
ಹ್ಮ್ ಗೌರವ ಗೌರವ ಗೌರವ
ಅದು ಹಚ್ಚೋದ್ರಿಂದ ಹಿಡಿದು ಆಮೇಲೆ ಲೈಟಿಂಗ್ಸ್ ಇರ್ಬೋದು, ಬ್ಯಾನರ್ಸ್ ಇರ್ಬೋದು, ಇವ್ರ ಶ್ರಮ ಎಷ್ಟೈತೆ ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಇದು ಕಾರ್ಯಕ್ರಮ ಒಂದು ರೂಪರೇಷ ಬರಕ್ಕೆ ಈ ಒಂದು ಏಕದಂತ ಗ್ರೂಪಿನ ಎಲ್ಲ ಯುವಕರ ಶ್ರಮ ಬಹಳ ಇದೆ ಇದರಲ್ಲಿ.
ಹ್ಮ್ ಒಟ್ನಲ್ಲಿ ಊರಿನಲ್ಲಿ ಒಂದು ಐಕ್ಯತೆಯಿಂದ ಒಬ್ಬ ಗಣೇಶನ್ ಕುಂದ್ರಿಸಿರ ಅಂತ ಹೇಳಿದ್ರೆ ಅದು ಬಹಳ ಮೆಚ್ಚುಗೆ ಪಾತ್ರವಾಗಿರ್ತಕ್ಕಂಥ ವಿಷಯ.
ಹೌದು ಹೌದು, ಸಮಾಜದಲ್ಲಿ ಐಕ್ಯತೆ, ಕುಟುಂಬಗಳನ್ನು ಒಗ್ಗೂಡಿಸಿ ಮತ್ತು ಸಮುದಾಯಗಳನ್ನು ಒಗ್ಗೂಡಿಸಿ ಒಂದು ರೋಮಾಂಚಕ ಹಬ್ಬದ ವಾತಾವರಣ ಸೃಷ್ಟಿಸುವುದು ಏಕದಂತ ಗ್ರೂಪ್ನವರೇ.
ಆಯ್ತು.
ಆಮೇಲೆ ಇನ್ನೊಂದೇನಂದ್ರೆ, ಇದೆಲ್ಲ ಕಾರ್ಯಕ್ರಮ ನಾನು ಮಾಡಲಿಕ್ಕೆ ನನಗೆ ಹಿಂದೆ ಬೆನ್ನೆಲ ಬೆನ್ನೆಲುಬಾಗಿರ್ತಕ್ಕಂಥ ಡಿಶ್ ಮಂಜಣ್ಣವರು.
ಹಾ
ಯಾಕಂದ್ರೆ ಡಿಶ್ ಮಂಜಣ್ಣವರು ತಾವು ಎಲ್ಲ ಸ್ನೇಹಿತರು, ಒಂದೇ ಕ್ಲಾಸ್ಮೇಟ್ ಅಲ್ಲ. ಆ ಟೈಮಲ್ಲಿ ತಾವೆಲ್ಲ ಕಾರ್ಯಕ್ರಮಗಳು ಮಾಡಿದ್ರಿ. ಅದೇ ರೀತಿ ಸ್ಟಾರ್ಟಿಂಗ್ ನಾವು ಇದನ್ನ ಸ್ಫೂರ್ತಿ ಬಳಗ ಇದೆಲ್ಲ ಮಾಡೋಂಥ ಟೈಮಲ್ಲಿ ಅಲ್ಲ ಅವರೆಲ್ಲ ಜೊತೆಗೆ ನಮಗೆ ಮಂಜಣ್ಣ ಡಿಶ್ ಮಂಜಣ್ಣವರು.
ಇಲ್ಲ, ಬಹಳ ವರ್ಷಗಳಿಂದಲೂ ಅಲ್ಲ, ಬಹಳ ವರ್ಷಗಳಿಂದಲೂ ಇಲ್ಲಿ.
ಆಮೇಲೆ ನಮಗೆ ಇಪ್ಪತ್ತ್ಮೂರು ಜನ, ಇಪ್ಪತ್ತ್ಮೂರು ಪ್ಲಸ್ ಐದು, ಒಟ್ಟು ಇಪ್ಪತ್ತೆಂಟು ಜನ ಪುರಸಭೆ ಸದಸ್ಯರು, ಪುರಸಭೆ ಸಿಬ್ಬಂದಿ ಏನಿದಾರಲ್ಲ, ನಮ್ಗೆ ಎಲ್ಲ ರೀತಿಯಿಂದನೂ ಸಹಕಾರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು, ತನುಮನ ಧನ ಎಲ್ಲ ರೀತಿಯಿಂದನೂ ಟೋಟಲ್ ಇಪ್ಪತ್ತೆಂಟು ಜನ ಸರ್ವ ಸದಸ್ಯರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಏನ್ ಹೇಳ್ತೀರಿ ಬಾಬು ಅವ್ರೆ? ಈಗ ನೀವು ಅವ್ರ ಜೊತೆಗೆ ಬೆಳೆದ್ ಬಿಟ್ಟಿರ ಎಲ್ಲ ಎಲ್ಲಾರು ಸ್ವಲ್ಪ ಹೇಳ್ರಿ.
ನಮ್ಮ ಹೆಸರು ಶಿವಶಂಕರ ಸ್ವಾಮಿ ಅಂತೇಳಿ.
ಹ್ಮ್
ನಾವು ಹತ್ತು ವರ್ಷದಿಂದ ಇಲ್ಲಿ ಏಕದಂತ ಗಣಪನ ನಾವೇ ಅರ್ಚನೆ ಪೂಜೆ ಮಾಡ್ತಾ ಇರೋದು.
ಹ್ಮ್
ಆ ಗಣೇಶ ವಿಘ್ನೇಶ್ವರ ಇವರು ಹನುಮಂತಪ್ಪ ಅಂತೇಳಿ ಇವರು ಇವರು ಎಲ್ಲ ಸಾರೈತೆ. ಇವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಯಾವುದೇ ಥರದ ಎಲೆ ಎಲ್ಲ ರೀತಿಯಿಂದ ಹೊಂದ್ಕೊಂಡೋಗಿ ಊರ್ಲಿಂದನ ಸ್ವಲ್ಪ.
ಹ್ಮ್ ಅಲ್ಲ, ಇವತ್ತು ನೋಡ್ತಾ ಇದ್ವಲ್ಲ, ಇಲ್ಲ ಹಿಂದೂ ಮುಸ್ಲಿಮ್ಸ್ ಇಬ್ಬರು ಕೂಡ್ಕೊಂಡ್ಬಿಡ್ತಾರ.
ಹ್ಞೂ, ಹೌದೌದು.
ಆ ಎರಡು ಎರಡು ಸಮಾಜದವ್ರು ಸೇರಿ ಇಲ್ಲಿ ಸಮಾಜದ ಜನರು ಸೇರ್ಬಿಟ್ಟು ಈ ಗಣೇಶನ ಹತ್ತು ವರ್ಷದಿಂದ ಮಾಡ್ತಾ ಇದಾರೆ ಅಂತ ಹೇಳಿ ಅದಕ್ಕೇನ್ ಹೇಳ್ತಾರೆ?
ಹ್ಞೂ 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 ಅಂದರೆ ಇಲ್ಲಿ ಏನಪ್ಪ ಅಂತಂದರೆ, ಈ ಆ್ಯಕ್ಚುಲಿ ಮುಂಚೆ ಹೇಳ್ಬೇಕಂದ್ರೆ ಮುಖ್ಯವಾದದ್ದು ಗಣೇಶನ ಈ ಮುಸ್ಲಿಮ್ಸ್ ಬಾಂಧವರು ಕೊಡಿಸ್ತಾ ಇದ್ರು.
ಹೌದು.
ಅದ ಇದು ಎಲ್ಲಿ ಆ ಥರ ಇಲ್ಲ. ಬಟ್ ಏನೋ ಹನುಮಂತಪ್ಪ ಅವರು ಅವರ ಸಾರಥ್ಯದಿಂದ ಎಲ್ಲ ಎಲ್ಲ ಜನಾಂಗನ ಒಗ್ಗೂಡಿಸ್ಕೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇದುವರೆಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು
ಹಾಂ, ಇದೆಲ್ಲ ಆಗ್ತಾ ಇದೆ.
ಹೋಗ್ತಾ
ಜಾಸ್ತಿ ಆಗ್ತಾಯಿದೆ ಮತ್ತು ಬಳಗನೂ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ನಾನು ಭಾಳ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಕಂಟಿನ್ಯೂ ಆಗಿ ಆ ಭಗವಂತ ನಮ್ಗೆ ಎಲ್ಲಿ ತನಕ ಆಯುಷ್ಯ ಕೊಟ್ಟಿರ್ತಾನೋ ಅಲ್ಲಿ ತನಕ ಅವರು ಸಾರಥ್ಯದಲ್ಲಿ ನಡಿಬೇಕಂತೇಳಿ ನನ್ನ ಆಶಯ.
Okay okay.
ಆಗಿರ್ಬೋದು, ಇಮಾಮ್ ಆಗಿರ್ ಇಮಾಮ್ ಸಾಬ್ ಆಗಿರ್ಬೋದು, ನಮ್ಮ ಕಿಟ್ಟಪ್ಪನವ್ರು ಆಗಿರ್ಬೋದು, ಆಮೇಲೆ ನಮ್ಮ ಮಂಜಣ್ಣ ಆಗಿರ್ಬೋದು, ಇಮ್ತಿಯಾಜ್ ಆಗಿರ್ಬೋದು, ನಾವೆಲ್ಲ ಒಂದು ಅಣ್ತಮ್ಮರಿದ್ದಂಗೆ ಇದ್ದೀವಿ.
ಹಾಂ
ಎಲ್ಲ ಒಂದು ಅನ್ಯೋನ್ಯತೆಯಿಂದ ನಡ್ಕೊಂಡು ಹೋಗ್ತೀವಿ. ಆ ಗಣೇಶನ ಇಚ್ಛೆ, ಏಕದಂತ ಗ್ರೂಪಿನ ಇಚ್ಛೆ, ಇವತ್ತು ನಾವು ಬಂದು ನಿಂತ್ಕೊಂಡಿದ್ದೀವಿ. ಸಮಾನತೆಯಿಂದ ಇರಬೇಕು, ಹಗರಿಬೊಮ್ಮನಹಳ್ಳಿ ಶಾಂತ ವಾತಾವರಣದಲ್ಲಿ ಇರಬೇಕು ಅನ್ನೋದು ಒಂದು ನಮ್ಮ ಆಸೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಾಳು ಬೆಳಗುಂದಿ.
ಏನ ಕೊಣತ ನಿಂದು ಏನ ಕೊಣತ ನಿನ್ನ ಮೈಯಾಗ ರಾಧವಿಲ್ಲ ಎಲುವ.
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಪಟ್ಟಣ ರಾಮನಗರ ಕೊಡ್ಲಿಗಿ ಸರ್ಕಲ್ ಶ್ರೀಮತಿ ನಳಿನ್ ಸಂಜೀವಮೂರ್ತಿ ಶೇಟ್ ಜಾಗದಲ್ಲಿ
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಂಜು ಮ್ಯೂಸಿಕ್ ಇವೆಂಟ್ಸ್ ತಂಡದಿಂದ ಹಾಸ್ಯ ರಸಮಂಜಿ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಕೂಡ ಬನ್ನಿ. ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಕೇಳ್ಕೊತೀನಿ.
ಗಣಪತಿ ಹಬ್ಬಕ್ಕ ಗುಲಾಬಿ ಸೀರಿ ಉಟ್ಟಾಳ, ಕೊಳ್ಳಾಗ ಕೊಳ್ಳಾಕ ಕೇಸರಿ ಶಾಲ ಕೊಟ್ಟಾಳ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಯಾರಿಗಾಗಿ ನೋಟ ಹೇಳು ಚಾಡನೆ ಹೇಳು.
ನೀನಿಂದು ಕಣ್ಬಿಟ್ಟು ಸುಟ್ಟಾಕು ರೋಗ, ನಿಂತೋಯ್ತು ಪರಪಂಚ ಎಲ್ಲೋಯ್ತು ವೇಗ.
ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು ಹನ್ನೊಂದು ಪೇರಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಹೈದಾ ಜಿ ಸರಮಪ ಖ್ಯಾತಿಯ ಸುಪ್ರೀತ್ ಫಲ್ಗುಣ ಮಾತಾಡ್ತಾ ಇದ್ದೀನಿ.
ಸಂತೋಷಕ್ಕೆ ಬಾರಿ ತಂಡ ಹೊಡೆದ
ರೆಸಲ್ಯೂಷನ್ ಪ್ಲಾನ್ ಮಾಡಿ, ಲೈಫ್ ಸ್ಟೈಲ್ ಚೇಂಜ್ ಮಾಡಿ, ಉದ್ಧಾರ ಆಗ್ತೀವ ಎಕ್ಕುಟ್ಟೆ ಹೋಗ್ತೀವ ದೇವರಪ್ಪಂಗೆ ಗೊತ್ತೂರಿ.
ನಡುವಲ್ಲಿ ನದಿಯೊಂದು ಎಂಟೆದೆ ಭಂಟ ಭೀಮನ ನೆಂಟ ಗಜ ಪಡೆ ನಡುಗಿಸೋ ಪಂಟ, ನಿಂತರೆ ಆಗಸ ಮುಟ್ಟುವ ಶಿಖರ ಆದರೂ ಭೂಮಿ ಮಠದ ಗರ್ವ. ನಿಲ್ಲುವರಾರೋ ನಿನ್ನ ಎದುರಿಗೆ, ನಿನ್ನ ವಿನಯವೇ ಶಕ್ತಿ ನಿನ್ನ ಬೆನ್ನಿಗೆ.
ಪವಮಾನ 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 ಜಗದ ಪ್ರಾಣ ಸಂಕರುಷಣ. ತುಜೆ ದೇಖಾ ತೋ ಯೇ ಜಾನಾ ಸನಮ್, ಪ್ಯಾರ್ ಹೋತಾ ದೀವಾನಾ ಸನಂ. ಅಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ.
ಜೀ ಕನ್ನಡ ಸರಿಗಮಪ ಸೀಸನ್ ಹದಿನೇಳು ಹಾಗೆ ಹದಿನೆಂಟು ಚಾಂಪಿಯನ್ಶಿಪ್ನ ಫಸ್ಟ್ ರನ್ನರ್ ಅಪ್ ಹಾಗೆ ಹಿನ್ನೆಲೆ ಗಾಯಕಿ ವರ್ಣಾ ಚವಾನ್.
ಓ ಪ್ರೇಮದ ಪೂಜಾರಿ ಮಾದೇವ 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 ಮಾದೇವ. ತಪ್ಪು ಖಾರ ತಿನ್ನೋ ಮನ್ಸ ತಪ್ಪು ಮಾಡದೆ ಹೋದ್ರೆ ಪಾಪ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮಪ ಖ್ಯಾತಿಯ ಗಾಯಕಿ ಅಶ್ವಿನಿ ಗೋಕಾಕ್ ಮಾತಾಡ್ತಾ.
ಬಿಟ್ಟು ಬೇರೇನೂ ಗೊತ್ತಿಲ್ಲದ ನನಗೆ ಈ ಫ್ಲವರ್ ಪರಿಮಳ, ಲವ್ ಅನ್ನೋ ನಾಲ್ಕು ಅಕ್ಷರದ ನಾಲ್ಕು ಗೋಡೆಗಳ ಮಧ್ಯೆ
ಕಣ್ಣೀರಲ್ಲಮ್ಮ, ಆನಂದ ಬಾಷ್ಪ. ಸಾಕು, ದಂಡ ಬೇಡ. ಜಗ್ಗು ಡಾರ್ಲಿಂಗ್, ನೋಡಿದ್ರ ನಮ್ಮ ಅಕ್ಕನ ಪವರ? ಆದ್ರೆ ನಾನ್ ಮಾತ್ರ ನಿಮ್ಮನ್ನ ಏ ಆ.
ಕಣ್ಣು ಕೆಂಪಗೆ ಮಾಡಿ, ಸೈಲೆಂಟ್ ಆಗಿ ಮೈ ಹೊದರಿ, ವೈಲೆಂಟ್ ಆಗಿ ಕಾಲ್ ಕೆರೆದು ನಿಂತಿರೋ ಈ ಗೂಳಿ ಲುಕ್ಗೆ ಎದುರಾಳಿ ಎದೆ ಬಡಿತಾ ನಿಂತು ಹೋಗ್ಬೇಕು.
चुरा के दिल तेरा। अरे सामे आजा सामे।